ಗಾಬರಿ ಆದೆ ನಾನ ಈ ನಡತಿ ನೋಡಿ, ಬಾಯಿ ಮುಚ್ಚೆ ಸುಮ್ಮನ ಕುಳುತ್ತೇನ, ಬಾಯಿ ಮುಚ್ಚೆ ಸುಮ್ಮನ ಕುಳುತ್ತೇನ. ಆ ಗಾಬರಿ ಆದೆ ನಾನ ಈ ನಡತಿ ನೋಡಿ, ಬಾಯಿ ಮುಚ್ಚೆ ಸುಮ್ಮನ ಕುಳುತ್ತೇನ, ಬಾಯಿ ಮುಚ್ಚೆ ಸುಮ್ಮನ ಕುಳುತ್ತೇನ. ಆ ಗಂಡ ತಾನು ಬಸರಾಗಿ ಹೆಂಡತಿಯನು ಹಡದಾನ. ಏ ಗಂಡ ತಾನು ಬಸರಾಗಿ ಹೆಂಡತಿಯನು ಹಡದಾನ. ಆ ಮಂಡಲರಿಯದ ಮಾತಿನ ಕೂನ, ಆ ಮಂಡಲರಿಯದ ಮಾತಿನ ಕೂನ ಕಂಡು ಸಾರಿ ಹೇಳುವೆ ನಾನ. ಬಾಯಿ ಮುಚ್ಚೆ ಸುಮ್ಮನ ಕುಳುತ್ತೇನ, ಬಾಯಿ ಮುಚ್ಚೆ ಸುಮ್ಮನ ಕುಳುತ್ತೇನ.
ಆ ರೆಕ್ಕಿ ನಿಲ್ಲದ ಪಕ್ಷ ಬಂದಿತು, ಬುಡವ ನಿಲ್ಲದ ಕೊಲ್ಲಿಗೆ ಕುಳತೆತ್ತ.
ನಿಲ್ಲದ ಪಕ್ಷಿ ಬಂದಿತು, ಬುಡವನಿಲ್ಲದ
ಬುಡದ ಮ್ಯಾಲಿನ ಪಕ್ಷ ಕುಳಿತಿದ್ದು ಕುರುಡನಿಗೆ ತಿಳದೇತ.
ಬುಡದ ಮ್ಯಾಲಿನ ಪಕ್ಷಿ ಕುಳಿತು ಕುರುಡನಿಗೆ
ಏ ಕುರುಡ ಒಯ್ದ ಗುರಿಯ ತಪ್ತ,
ಕುರುಡ ಒಗಿದ ಗುರಿಯ ತಪ್ಪ.
ಆ ಕುರುಡ ಒಯ್ದ ಗುರಿಯ ತಪ್ತ, ಪಕ್ಷಿ ಉಳಿತದ್ರ ಒಳಗಿನ ತತ್ತಿ ಹೊಡೆತ. ಬಾಯಿ ಮುಚ್ಚೆ ಸುಮ್ಮನ ಕುಳುತೇನ, ಬಾಯಿ ಮುಚ್ಚೆ ಸುಮ್ಮನ ಕುಳುತೇನ.
ಗಾಬರಿ ಆದೆನು ನಾನು, ಏ ನಡತಿ ನೋಡಿ ಬಾಯಿ ಮುಚ್ಚಿ ಸುಮ್ಮನೆ ಕುಳಿತೇನ, ಬಾಯಿ ಮುಚ್ಚಿ ಸುಮ್ಮನೆ ಕುಳಿತೇನ.
ಕೋಳಿ ಬೆಕ್ಕಿನ ನಡ್ತಾ ಕಂಡೆ, ಬೆಕ್ಕು ಕೋಳಿಯ ಜಡ್ತಾ ಕಂಡೆ.
ಕೋಳಿ ಬೆಕ್ಕಿನ ನಡ್ತ ಕಂಡೆ, ಬೆಕ್ಕು ಕೋಳಿಯ ಜಡ್ತ ಕಂಡೆ.
ಕೋಳಿ ಬೆಕ್ಕಿನ ನಡ್ತಾ ಕಂಡೆ, ಬೆಕ್ಕು ಕೋಳಿಯ ಜಡ್ತಾ ಕಂಡೆ.
ಕೋಳಿ ಬೆಕ್ಕಿನ ನಡ್ತ ಕಂಡೆ, ಬೆಕ್ಕು ಕೋಳಿಯ ಜಡ್ತ ಕಂಡೆ.
ಆ ಬೆಕ್ಕು ಕೋಳಿ ಗಂಜಿ ತಾನು,
ಬೆಕ್ಕು ಕೋಳಿ ಗಿಲಿಯ ಗಂಜೆ,
ಬೆಕ್ಕು ಕೋಳಿ ಗಿಲಿಯ ಗಂಜಿ ಹೋಗಿ ಬಿತ್ತರೆ ಇಲಿಯ ಬೆನ್ನ. ಬಾಯಿ ಮುಚ್ಚೆ ಸುಮ್ಮನ ಕುಳತೇನ, ಬಾಯಿ ಮುಚ್ಚೆ ಸುಮ್ಮನ ಕುಳತೇನ.
ಗಾಬರಿ ಆದೆನು ನಾನು, ಏ ನಡತಿ ನೋಡಿ ಬಾಯಿ ಮುಚ್ಚಿ ಸುಮ್ಮನೆ ಕುಳಿತೇನ, ಬಾಯಿ ಮುಚ್ಚಿ ಸುಮ್ಮನೆ ಕುಳಿತೇನ.
ಇರಿಬಿ ಮ್ಯಾಲೆ ಜರಿಯ ಕುಳಿತು ಕುರಿಯ ಮರಿಯ ಲಗಣಕ ಹೊರಟೆತ.
ಮ್ಯಾಲೆ ಜರಿಯ ಕುಳಿತು ಕುರಿಯ ಮರಿಯ
ಇರುವೆ ಮ್ಯಾಲೆ ಜರಿಯ ಕುಳಿತು ಕುರಿಯ ಮರಿಯ ಲಗಣಕ ಹೊರಟಿತು.
ಜರಿಯ ಕುಳಿತು ಕುರಿಯ ಮರಿಯ ಲಗಣಕ್ಕೆ ಹೊರಟಿತು.
ಹರಳ ಭೀಮನ ನುಡಿಯ ಮುತ್ತ,
ಭೀಮನ ನುಡಿಯ ಮುತ್ತ,
ಆ ಹರಳ ಭೀಮನ ನುಡಿಯ ಮುತ್ತ ಬಲ್ಲಂತ ಜ್ಞಾನಿಗೆ ಗೊತ್ತ. ಬಾಯಿ ಮುಚ್ಚೆ ಸುಮ್ಮನ ಕುಳಿತೇನ, ಬಾಯಿ ಮುಚ್ಚೆ ಸುಮ್ಮನ ಕುಳಿತೇನ.
ಗಾಬರಿ ಆದೇನು ನಾನ... ಈ ನಡತಿ ನೋಡಿ ಬಾಯಿ ಮುಚ್ಚಿ ಸುಮ್ಮನೆ ಕುಳುತ್ತೇನ, ಬಾಯಿ ಮುಚ್ಚಿ ಸುಮ್ಮನೆ ಕುಳುತ್ತೇನ.
ಗಾಬರಿ ಆದೇನು ನಾನ... ಈ ನಡತಿ ನೋಡಿ ಬಾಯಿ ಮುಚ್ಚೆ ಸುಮ್ಮನ ಕುಳಿತೇನ, ಆ ಬಾಯಿ ಮುಚ್ಚೆ ಸುಮ್ಮನ ಕುಳಿತೇನ.
ಗಾಬರಿ ಆದೇನು ನಾನ... ಈ ನಡತಿ ನೋಡಿ ಬಾಯಿ ಮುಚ್ಚಿ ಸುಮ್ಮನೆ ಕುಳುತ್ತೇನ, ಬಾಯಿ ಮುಚ್ಚಿ ಸುಮ್ಮನೆ ಕುಳುತ್ತೇನ.
ಪಾರ್ವತೀಶ್ವರ ಮಹಾದೇವ ಮಹಾರಾಜ್ ಜೈ.
ಮಸ್ಕಿ ತಂಡದ ಕಲಾವಿದರಿಗೆ ತುಂಬ ಧನ್ಯವಾದಗಳು ಬೆಲ್ಲದ ಮರಡಿ ಗ್ರಾಮದ ವತಿಯಿಂದ. ಯಾಕಂದ್ರೆ ಮುಂದ ಹೆಂಗ ಆಡಿದ್ರಿ, ಹಿಂದೂ ಆಡಿ ಚಲೋ ಆಡಿದ್ರಿ. ಅದಕ್ಕೆ ಇದೇ ಥರ ನೀವು ಪ್ರಾಕ್ಟೀಸ್ ಮಾಡಿದ್ದಾಯ್ತಂದ್ರೆ ಮುಂದೆ ನಿಮ್ಗೆ ಅನುಕೂಲ ಆಗ್ತದ. ಯಾಕಂದ್ರೆ ಒಬ್ರು ಆಡ್ತಾರ, ನಾವು ಆಡಬಾರ್ದು, ಎಲ್ಲಿ ಪ್ರಶಸ್ತಿ ಕಾರ್ಡ್ ಕೊಟ್ಟದ್ ನಿಮ್ಗೆ. ಅದಕ್ಕೆ ಪ್ರಾಕ್ಟೀಸ್ ಮಾಡ್ರಿ ಮುಂದೆ.
ಹಲೋ ಸರ್, ಅವರಲ್ಲಿ ತಿಳಿಸಿದಂದ್ರೆ ಕಲಾವಿದರು ಒಬ್ಬೊಬ್ಬರು ನೀವು ಬೆಳಬೆಳತನ ಆಡೋಂಥ ತಾಕತ್ತೈತೆ ನಿಮ್ಮ ತಲೆ.